ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಊರಿನ ಮೂರನೇ ದಿನ, ಎರಡನೇ ದಿನದ ವ್ಲಾಗ್ ಹಾಕಲಿಕ್ಕೆ ಆಗಲಿಲ್ಲ. ಸೊ ಇದು ಮೂರನೇ ದಿನ. ಎಲ್ಲ ಪ್ರತಿದಿನ ಬೆಳಗ್ಗೆ ಬೆಂಗಳೂರಿನಲ್ಲೆಲ್ಲ ತುಂಬ ಚಳಿ ಇರುತ್ತೆ. ಇಲ್ಲೊಂದು ಸ್ವಲ್ಪ ಕಮ್ಮಿ, ಬೆಂಗಳೂರಿಗೆ ಕಂಪೇರ್ ಮಾಡಿಕೊಂಡ್ರೆ ಅಷ್ಟೊಂದೇನು ಚಳಿ ಇಲ್ಲ ನನಗನ್ನಿಸಿದ ಮಟ್ಟಿಗೆ. ಯಾಕಂದರೆ ಬೆಂಗಳೂರು ಚಳಿಗೆ ನನಗೆ ಆ್ಯಕ್ಚುಲಿ ಮೈಗ್ರೇನ್ ಜಾಸ್ತಿ ಆಗಿಬಿಟ್ಟಿತ್ತು. ಇಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಮಾರ್ನಿಂಗ್ ವೈಬ್ಸ್ ಈಗಿತ್ತು. ಸೊ ಅದಾದಮೇಲೆ ಯಾವುದೇ ರೀತಿಯಾದಂತಹ ವೀಡಿಯೋಸ್ನ ಕೂಡ ಶೂಟ್ ಮಾಡ್ಕೊಳ್ಳಿಲ್ಲ. ಆದರೆ ನೆಕ್ಸ್ಟ್ ಡೇ ಅಲ್ಲ, ಒಂದು ಆಫ್ಟರ್ನೂನ್ 11:30 12 ಓ ಕ್ಲಾಕಿಗೆ ಹೀಗಿತ್ತು. ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಸೊ ಅಲ್ಲೇ ಜೋಳ, ಪಕ್ಕದಲ್ಲೇ ಜೋಳದ ಗದ್ದೆ ಎಲ್ಲ ಇತ್ತು. ಸೊ ಅಲ್ಲೇ ಕಿತ್ಕೊಂಡು ಅಲ್ಲೇ ಆಟ ಆಡ್ಕೊಂಡು ಆರಾಮಾಗಿದ್ದರು. ನಾನು ಕೂಡ ತಿಂಡಿ ಆಗಿತ್ತು, ಹಾಗೆ ಸುಮ್ಮನೆ ಕೂತಿದ್ದೆ. ಸೊ ನಮ್ಮ ಮನೆಗೆ ಅಪೋಸಿಟೇ ಅಲ್ಲಿ ಕೆರೆ ಕಾಣ್ತಾ ಇದೆ ನೋಡಿ. ಅದನ್ನು ನೋಡೋಕ್ಕೆ ಒಂಥರ ಖುಷಿ. ನಮ್ಮ ಕಾಂಪೌಂಡ್ ಇದೆಯಲ್ಲ, ನಾವು ಕೂತ್ರೆ ಆ ಕೆರೆ ಲೆವೆಲ್ಗೆ ಬಂದರೆ ಕರೆಕ್ಟಾಗಿದೆ ನೀರು ಅಂತ. ಫುಲ್ ಕಮ್ಮಿ ಆಗಿದ್ದರೆ ನೀರು ಕಾಣಲ್ಲ, ಇನ್ನು ಜಾಸ್ತಿ ಆಗಿದ್ದರೆ ಮೇಲೆ ಕಾಣುತ್ತೆ. ಸೊ ಈ ಥರ ನಾನು ಇಮ್ಯಾಜಿನ್ ಮಾಡ್ಕೊಂಡಿರೋದು. ಸೊ ಅದಾದಮೇಲೆ ಇನ್ನೊಂದು ಲೋಟಸ್ ಲೋಟಸ್ ಅಲ್ವಂತೆ ಇದು, ನೈದಿಲೆ ಅಂತ. ಸೊ ಲೋಟಸ್ಸು ಅಂತ ನಾನು ಕರೆಯೋದು. ಲೋಟಸ್ ಕಿತ್ಕೊಬಂದಿದ್ರು. ಸೊ ಅದಾದ ನಂತರ ಒಂದು ಕಾಫಿ ಏನು ತೋರಿಸಿದ್ದೆ ನೋಡಿ ಮೊನ್ನೆ, ಒಂದು ಹೋಗ್ಬಿಟ್ಟು ಅಲ್ಲೇ ಹೋಗಿದ್ವಿ ಮತ್ತೇನೆ. ಅಲ್ಲೇ ಅವತ್ತು ವೀಡಿಯೋ ಮಾಡಿಲ್ಲ ಅಂತ ಅಂದ್ಕೊಂಡು ಮಾಡಿಕೊಂಡೆ. ಬಟ್ ನೋಡಿ ಇಲ್ಲಿ ಕಾಫಿ ಹಣ್ಣು ಇದು ನಾನು ನೋಡಿರಲಿಲ್ಲ. ಅವತ್ತು ಬಂದಾಗ ಒಂದು ಎರಡೇನೋ ಕಿತ್ತಿದ್ದೆ ಅಷ್ಟೇ. ಆಮೇಲೆ ಅದು ಬಟ್ಟೆ ಒಗಿತಾ ಒಗಿತಾ ಮಿಸ್ ಆಗಿಬಿಟ್ಟಿತ್ತು. ಸೊ ಇವತ್ತು ಮತ್ತೆ ಕಿತ್ಕೊಂಡು ನೋಡೋಣ ಅಂತ ಅಂದ್ಬಿಟ್ಟು ಮತ್ತೆ ಕಿತ್ಕೊಂಡೆ. ಸೊ ಇದು ಹಾಗೆ ಗೆಣಸನ್ನು ಕೂಡ ಇನ್ನೊಂದು ಕಿತ್ಕೊಂಡೆ. ಹಾಗೆ ಅಲ್ಲೇ ಓಡಾಡ್ತಾ ತಿನ್ನೋಣ ಆರಾಮಾಗಿ ಅಂತ. ಸೊ ಚೆನ್ನಾಗಿದೆ ಒಂಥರ ಊರು ಎಲ್ಲ. ಬಟ್ ಇಲ್ಲೆಲ್ಲದಕ್ಕೂ ದೂರ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಈ ರೀತಿ. ಹಾಗೆ ಇದು ಬಂದು ನಮ್ಮ ಮನೆಯ ಒಂದು ಗಾರ್ಡನ್ನಲ್ಲಿ ಇರುವಂತಹ ನಿಂಬೆಹಣ್ಣು. ಆ್ಯಕ್ಚುಲಿ ಇದನ್ನು ಫಸ್ಟ್ ಬಂದು ಫಾರ್ಮಲ್ಲಿ ತೊಗೊಂಬರ್ಬೇಕಾದ್ರೆ ಆರೆಂಜ್ ಅಂತ ಹೇಳ್ಬಿಟ್ಟು ಕಳಿಸಿದ್ರು ಹಸ್ಬೆಂಡ್ಗೆ. ಇವ್ರು ಒಂದು ಹಣ್ಣು ಬಿಡೋವರೆಗೂ ಆರೆಂಜ್ ಆರೆಂಜ್ ಅಂದ್ಕೊಂಡೇ ಇದ್ದಿತ್ತು. ಬಟ್ ಹಣ್ಣು ಬಿಟ್ಟು ಅದನ್ನು ಕಟ್ ಮಾಡಿ ನೋಡಾದಮೇಲೆ ಇದು ಲೆಮನ್ ಅಂತ ಗೊತ್ತಾಯಿತು. ಸೊ ಲೆಮನ್ ಮಾಮೂಲಿ ಚಿಕ್ಕ ಚಿಕ್ಕದಾಗಿರುತ್ತೆ, ಇದು ಬಂದು ಗಜನಿಂಬೆ ಅಂತ ಅಂತಾರಂತೆ, ಗೊತ್ತಿಲ್ಲ ನನಗೂ. ಇದು ಏನು ಒಂದು ಆರೆಂಜ್ ಅಷ್ಟೇ ಬರುತ್ತೆ, ತುಂಬ ತೂಕ ಇದೆ, ರಸ ಜಾಸ್ತಿ ಇರಲ್ಲ, ಹುಳಿನೂ ಜಾಸ್ತಿ ಇರಲ್ಲ ಇದು. ಓಕೆನಾ? ಹೆಸರು ಮಾತ್ರ ಗಜನಿಂಬೆ, ಅದರಲ್ಲಿ ಏನೂ ಇಲ್ಲ. ಒಂದು ನಿಂಬೆ ಹಣ್ಣಿಗೆ ಎಷ್ಟೇ ಇರುತ್ತೆ ಅದರಲ್ಲಿ 0.5% ಅಷ್ಟೇ ಹುಳಿ ಇರುತ್ತೆ ಇದರಲ್ಲಿ. ಸೊ ಇದು ನಿಂಬೆ ಹಣ್ಣಿನ ಕತೆ, ಗಜನಿಂಬೆ ಹಣ್ಣಿನ ಕತೆ. ಸೊ ಅದಾದಮೇಲೆ ಇಲ್ಲಿ ತುಪ್ಪದ ಹೀರೆಕಾಯಿ ಅಂತ ನೀವು ಎಷ್ಟೋ ಜನ ಕೇಳಿರ್ತೀರ.
ತುಪ್ಪದ ಹೀರೆಕಾಯಿ ಅಂತ ಹೇಳ್ತಾರೆ ಇದನ್ನ.
ಸೊ ಒಂದೇನೋ ಬಲ್ತೋಗಿದೆ, ನೋಡ್ತಾ ಇದ್ದೀರಲ್ಲ ಅದು ಬಲ್ತಿರೋದು.
ನಾನು ಇಲ್ಲಿ ಬಂದಾದಮೇಲೆ ನನಗೂ ಗೊತ್ತಾಗಿದ್ದು ತುಪ್ಪದ ಹೀರೆಕಾಯಿ ಅಂತ. ಅಲ್ಲಿ ಒಂದು ಬಿಟ್ಟಿದೆ, ಅದು ಹೋಗ್ಬಿಟ್ಟಿದೆ.
ಬಟ್ ಇದು ಚೆನ್ನಾಗಿದೆ, ಇದನ್ನ ಕಿತ್ಕೊಂಡು ಸಾಂಬಾರ್ ಮಾಡೋಣ.
ಇಲ್ಲೊಂದಿದೆ, ಇದೊಂದು ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇದು ಮೇ ಬಿ ಬಲ್ತಿರಬೇಕು, ಇದು ನೋಡೋಣ, ಕಿತ್ಕೊಂಡು ನೋಡೋಣ. ಸೊ ಅದಾದಮೇಲೆ ಗೊತ್ತಾಗುತ್ತೆ. ಸಾಂಬಾರೆಲ್ಲ ಮಾಡೋಣ ಅಂತ ಒನ್ ಟೈಮ್ ಮಾಡಿದ್ದೆ, ಪಲ್ಯ ಮಾಡಿದ್ದೆ ಗ್ರೇವಿ ಥರ. ಇದು ನೋಡೋಣ, ಬಲ್ತಿದೆ ಅನಿಸುತ್ತೆ, ಸ್ವಲ್ಪ ಕಷ್ಟ ಆಗ್ತಿದೆ.
ಹೆಂಗ ಹಬ್ಬಕ್ಕಾಗ.
ಆರಾಮಾಗಿ ಬಂದರೆ ಎಳೆದು, ಇಲ್ಲ ಅಂತ ಅಂದರೆ ಬಲ್ತಿದೆ ಅಂತ. ಸೊ ಕಷ್ಟ ಆಯಿತು ಕೀಳೋಕ್ಕೆ. ಇದಿಷ್ಟು ನಮ್ಮ ಒಂದು ಫಾರ್ಮ್ ಹೌಸ್ನಲ್ಲಿ ಇರುವಂತಹ ಕೆಲವೊಂದೊಂದು ತರಕಾರಿಗಳು.
ಸಾಂಬಾರ್ ಇನ್ನೊಂದೆರಡು ನೋಡು ಮೇಲೆ.
ಇನ್ನೂ ಸ್ವಲ್ಪ ಹಾಕಿ ಗ್ರೋ ಮಾಡಬೇಕು. ಅದಾದಮೇಲೆ ಇಲ್ಲಿ ಕಿಚನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ. ಮೇಕ್ ಓವರ್ ಅಂತ ಏನಿಲ್ಲ, ಜಸ್ಟ್ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಮೇಲ್ಗಡೆ ಕೌಂಟರ್ ಟಾಪ್ ಬಂದು ಇದಿದೆ. ಗ್ಯಾಸ್ ಸ್ಟವ್ ಅಷ್ಟೇ, ನಮ್ಮ ಹೊಸದಾಗಿ ಮದುವೆ ಆದಾಗ ಯಾವ ಗ್ಯಾಸ್ ಸ್ಟವ್ ಇತ್ತು ಅದೇನೆ. ಸ್ವಲ್ಪ ಸಾಮಾನುಗಳು, ಪಾತ್ರೆ ಸಾಮಾನುಗಳು. ಇದಿಷ್ಟು ನಮ್ಮ ಊರಿನ ಮನೆಯ ಒಂದು ಕಿಚನ್ ಲುಕ್ಕು. ಹಾಗೆ ಸ್ವಲ್ಪ ಸ್ವಲ್ಪ ಅಷ್ಟೇ ಆರ್ಗನೈಸ್ ಮಾಡ್ಕೊಂಡಿರೋದು, ಜಾಸ್ತಿ ಏನಿಲ್ಲ, ಯಾರೂ ಇರಲ್ಲ, ಮತ್ತು ಏನಕ್ಕೆ ಸುಮ್ಮನೆ ವೇಸ್ಟ್. ಗ್ರಾಸರೀಸ್ನೂ ಅಷ್ಟೇ ತಂದಿಟ್ಟರೆ ಹುಳ ಬೀಳೋದು, ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಅಷ್ಟೊಂದೇನು ಗ್ರಾಸರೀಸು ನಾನು ಇಲ್ಲಿ ಇಡಲ್ಲ, ಬರ್ಬೇಕಾದ್ರೆ ತೊಗೊಂಬಂದ್ಬಿಡ್ತೀವಿ, ಅಲ್ಲೇ ಹೊಳೆನರಸೀಪುರದಲ್ಲೇ ತಂದುಬಿಡ್ತೀನಿ ಅಷ್ಟೇ. ಸೊ ಏನು ಜಾಸ್ತಿ ಏನು ತಂದಿಟ್ಕೊಳ್ಳಲ್ಲ. ಇನ್ ಕೇಸ್ ಏನಾದ್ರು ಎಮರ್ಜೆನ್ಸಿ ಹೊರಟ್ವಿ ಅಂತ ಅಂದರೆ ಬೆಂಗಳೂರು ಮನೇಲೇ ಏನೇನಿರುತ್ತೆ ಅದನ್ನೆಲ್ಲ ತೊಗೊಂಬಂದ್ಬಿಡ್ತೀನಿ. ಫ್ರಿಜ್ ಒಂದು ಸದ್ಯಕ್ಕಿಲ್ಲ. ಸೊ ಫ್ರಿಜ್ ಇಟ್ಕೋಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಇಲ್ಲಿ, ಯಾಕಂದರೆ ಅವಾಗ ಮಾಡಿ ಅವಾಗ ತಿಂದು ಅವಾಗ ಎಷ್ಟೆಷ್ಟು ಬೇಕು ಅಷ್ಟಷ್ಟೇ ಮಾಡಬೇಕು ಅಂತ. ಸೊ ಇಲ್ಲಿ ಎಕ್ಸ್ಟ್ರಾ ಒಂದು ಮಿಕ್ಸಿ ಇತ್ತು, ಆಮೇಲೆ ಗ್ಯಾಸ್ ಸ್ಟವ್ ಅಷ್ಟೇ ಅಲ್ಲಿ ತೊಗೊಂಬಂದಿದ್ದೇ ಇತ್ತು. ಸೊ ಅದೇ ಆಯಿತು ಇಲ್ಲಿಗೂ. ಅಲ್ಲಿ ಹೊಸದು ತೊಗೊಂಡ್ವಿ, ಸೊ ಅದನ್ನೇ ಇಲ್ಲಿ ತೊಗೊಂಬಂದು ಇಟ್ಟಿದ್ದೀವಿ. ಸಿಲಿಂಡರ್ ಕೂಡ ಅಷ್ಟೇ ಇತ್ತು ಇಲ್ಲೇ. ಸೊ ಇಷ್ಟು ಒಂದು ಊರಿನ ಮನೆಯ ಒಂದು ಅಡುಗೆ ಮನೆ ಕೌಂಟರ್ ಟಾಪು ಇಷ್ಟೇ ಇಷ್ಟಿರೋದು, ಇಷ್ಟೇ ಡೆಕೋರೇಟ್ ಕೂಡ ಮಾಡಿರೋದು. ಡೀಪಾಗಿ ಏನೂ ಮಾಡೋಕ್ಕೆ ಹೋಗಲ್ಲ, ಮೇ ಬಿ ಸಮ್ಮರ್ ವೆಕೇಷನ್ಸ್ಗೆ ಬರ್ತೀನಲ್ಲ, ಸೊ ಆವಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಕಿಚನ್ ಆರ್ಗನೈಸೇಷನ್ನ. ಕಬೋರ್ಡ್ ಅಂತೂ ಕಂಪ್ಲೀಟಾಗಿ ಮಾಡಿಸ್ಲೇಬಾರ್ದು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಅಲ್ಲಿ ಕಷ್ಟಪಡ್ತಿರೋದೇ ಸಾಕು, ಇಲ್ಲ ಅಪರೂಪಕ್ಕೆ ಬಂದರೆ ಬರೀ ಅದು ಕ್ಲೀನ್ ಮಾಡೋದೇ ಆಗೋಗ್ಬಿಟ್ಟಿರುತ್ತೆ ನನಗೆ. ಸೊ ಹಾಗಾಗಿ ಆ ಕಬೋರ್ಡ್ಸ್ಗಳ ಸವಾಸನೇ ಸಾಕು, ಈಗ ಹೆಂಗಿದೆ ಹಂಗೆ ಇರಲಿ ಅಂತ ಅನ್ನಿಸ್ಬಿಟ್ಟಿದೆ ನನಗೆ. ಬೇಕಾದ್ರೆ ಏನು ಡ್ರಾಯರ್ಸ್ ಇದೆಯಲ್ಲ ಆ ಥರನೇ ಬೇಕಾದ್ರೆ ತಗೊಂಡ್ರೆ ಆಯಿತು ಅಂತ. ಸೊ ಇದಿಷ್ಟು ಅಡುಗೆ ಮನೆ ಒಂದು simple look, non modular kitchen ಹೇಗಿರುತ್ತೆ ಹಳ್ಳಿ ಮನೆಗಳಲ್ಲಿ ಅನ್ನೋದನ್ನ ನಾನೊಂದು ಶೂಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಅಷ್ಟೇ. ಪಾತ್ರೆ ಎಲ್ಲ ತೊಳೆದಾಗಿತ್ತು ಒಂದು ರೌಂಡು, ಇನ್ನೊಂದು ರೌಂಡ್ ಇದೆ. ಊರ ಮನೆ ಅಂತ ಅಂದರೆ ಗೊತ್ತೇ ಇರುತ್ತೆ, ಬರೋರು ಹೋಗೋರು ಜಾಸ್ತಿ, ಕಾಫಿ ಟೀ ತಿಂಡಿ ಊಟ ಎಲ್ಲ. ಸೊ ಅದೇ ರೀತಿ ನಮ್ಮ ಮನೇಲೂ ಅಷ್ಟೇ, ಒಂದು ರೌಂಡ್ ಆದಮೇಲೆ ಇನ್ನೊಂದು ರೌಂಡು ಬಿದ್ದಿರಬೇಕು ಇದೆ. ಲಕ್ಕಿಲಿ ನಾನು ಇವಾಗ ಈ ಮನೆಗೆ ಬಂದಾಗಿಂದ ಮನೆ ಒಳಗೆ ಪಾತ್ರೆ ತೊಳ್ಕೊತಾ ಇದ್ದೀನಿ, ಇಲ್ಲ ಅಂದರೆ ಕಷ್ಟ ಆಗಿರ್ತಿತ್ತು. ಅಲ್ಲಿ ಹಳೆಯ ಮನೆಯಲ್ಲಿ ಇದ್ದಿದ್ರಲ್ಲಿ ಒಳಗಡೆ ಪಾತ್ರೆ ತೊಳ್ಕೊಳ್ಳೋ ಹಾಗಿರಲಿಲ್ಲ.
ಏನು ಚಾನಲ್ ಇರುತ್ತಲ್ಲ ಅಲ್ಲಿ ಬಂದು ತೊಳ್ಕೊಬೇಕು, ಇಲ್ಲ ಮನೆ ಮುಂದೆ ತೊಳ್ಕೊಬೇಕು. ಸೊ ಲಕ್ಕಿಲಿ ಇಲ್ಲ ಹಾಗಿಲ್ಲ, ಸಿಂಕೆಲ್ಲ ಇದೆ, ಆರಾಮಾಗಿ ಮಾಡ್ಕೋಬೋದು. ಸೊ ಇದಿಷ್ಟ ಆಗಿತ್ತು ನಮ್ಮ ಊರಿನ ಮನೆಯ ಕಿಚನ್ ಲುಕ್. ಹಾಗೆ ಕಿಚನ್ ಆಮೇಲೆ ಸರೌಂಡಿಂಗ್ಸ್ ಎಲ್ಲ ಹೀಗಿದೆ. ನಾಳೆ ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬ ಮುಗಿಸ್ಕೊಂಡು ನಮ್ಮ ಬ್ಯಾಕ್ ಟು ಪೆವಿಲಿಯನ್ ಗೊತ್ತೇ ಇದೆ ಅಲ್ವಾ, ಬೆಂಗಳೂರಿಗೆ ಹೊರಡೋದು ಅಷ್ಟೇ. ಸೊ ಎಲ್ಲರೂ ಹೇಗೆಲ್ಲ ಪ್ರಿಪೇರ್ ಆಗಿದ್ದೀರಾ ಸಂಕ್ರಾಂತಿ ಹಬ್ಬಕ್ಕೆ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಎಲ್ಲ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, thank you so much. ನೀವಿನ್ನೂ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you so much, bye.